ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮೆಲ್ರಿಗೂ ಭಾಳ ಸಂತೋಷದ ದಿನ ಇದು. ಯಾಕಂದರೆ ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದು ತುಂಬ ಹಳೆಯ ಕಥೆಯಾಗಿರೋದ್ರಿಂದ ನಮ್ಮ ಶ್ರೀನಿಧಿ ಸರ್, ಅರವಿಂದ್ ಸರ್ ಹಾಗೂ ಚಾನಲಲ್ಲಿ ಅದರದ್ದೇ ಆದ ಒಂದು ತಂಡ ಸೇರಿಕೊಂಡು ಆ ಕಥೆಯ ಹಿನ್ನೆಲೆ ಏನು ಅದನ್ನು ರಿಸರ್ಚ್ ಮಾಡಿ, ಯಾಕಂದರೆ ಸೋಷಿಯಲ್ ಸೀರಿಯಲ್ಗಳಾದರೆ ನಾವು ಹೇಗೆ ಬೇಕಾದರೂ ಮಾಡ್ಕೋಬಹುದು, ಅಲ್ಲ ಲಿಮಿಟೇಷನ್ಗಳು ಇರುತ್ತೆ ಹಾಗಂತಲ್ಲ, ಆದರೆ ಇದು ಸ್ವಲ್ಪ ಕಷ್ಟದ ವಿಷಯ. ಹಾಗಾಗಿ ಅದಕ್ಕೆ ಜಾನಪದ ಕಥೆಗಳನ್ನು ಅಥವಾ ತುಂಬ ಹಳೆಯ ಹಾಡುಗಳನ್ನು, ಆ ಕತೆ ಏನಿದೆ ಹಿಂದೆ ಅದನ್ನು ರಿಸರ್ಚ್ ಮಾಡಿಕೊಂಡು ಆ ಕತೆ ವಿಸ್ತರಣೆ, ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಗಳು ಇದೆಲ್ಲವನ್ನು ಅವ್ರೇನು ರೆಡಿ ಮಾಡಿ ಕೊಟ್ಟಿರ್ತಾರೆ ಅದನ್ನು ನಾವು ಅದಕ್ಕೆ ತಕ್ಕಂಗೆ ಪ್ರೇಕ್ಷಕರಿಗೆ ಏನು ಬೇಕು ಅದನ್ನು ಚಿತ್ರೀಕರಣ ಮಾಡಿ ಕೊಡ್ತಾ ಇದ್ದೇವೆ. ಅದು ಜನರಿಗೂ ಇಷ್ಟ ಆಗಿದೆ. ಹಾಗಾಗಿ ನಮ್ಮನ್ನು ಇವತ್ತು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನು ನಾವಿವತ್ತು ಈ ಮಟ್ಟಕ್ಕೆ ಬರೋಕ್ಕೆ ನಮ್ಮ ನಿರ್ಮಾಪಕರಾದಂಥ ಶ್ರೀನಿವಾಸ್ ಸರ್, ಅರವಿಂದ್ ಸರ್ ಹಾಗೂ ಚಾನಲ್ನ ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ, ಎಲ್ಲ ಕಲಾವಿದರ ಸಹಕಾರದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ. ಅದರಲ್ಲೂ ಇಲ್ಲಿ ತಂತ್ರ ತಂತ್ರಜ್ಞರು ಭಾಳ ಕಷ್ಟಪಡಬೇಕಾಗುತ್ತೆ. ಯಾಕಂದರೆ ಒಂದು ಫ್ರೇಮ್ ಹೇಗಿದೆ ಅಲ್ಲೇ ಶೂಟ್ ಮಾಡೋಕ್ಕಾಗಲ್ಲ, ಅದು ಹಿಂದಿನ ಕಾಲಕ್ಕೆ ತಕ್ಕಂತೆ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ ಅವರಿಗೆ. ಯಾಕಂದರೆ ಇವತ್ತಿನ ಟೆನ್ಷನ್ ಜೊತೆಗೆ ನಾಳೆ ಏನಿದೆ, ನಾಳೆ ಏನು ಬೇಕು ಆ ಸೆಟ್ಟಿಗೆ ತಕ್ಕಂಗೆ ತಕ್ಕಂತೆ ಅದೆಲ್ಲವನ್ನು ರೆಡಿ ಮಾಡ್ಕೊಳ್ಬೇಕಂದ್ರೆ ನಿಜವಾಗ್ಲೂ ಇದು ಕೆಲವೊಂದು ಸಲ ನಮಗೆ ಮುಕ್ಕಾಲು ಅವರ್ ಎಪಿಸೋಡ್ ಕೊಡಬೇಕಾಗುತ್ತೆ, ಕೆಲವೊಂದು ಸಲ ಒಂದೊಂದು ಗಂಟೆ ಎಪಿಸೋಡ್ ಕೊಡಬೇಕಾಗುತ್ತೆ. ಆವಾಗ ನಿದ್ದೆ ಇಲ್ಲದೆ ಸು ಕೂಡ ನಮ್ಮ ಟೆಕ್ನಿಷಿಯನ್ಸ್ ತಂಡ, ಅದರಲ್ಲೂ ಡೈರೆಕ್ಷನ್ ತಂಡ ಏನಿದೆ ಅದು ಹಗಲು ರಾತ್ರಿ ಕೆಲಸ ಮಾಡಿರುತ್ತೆ. ಇಡೀ ತಂಡದ ಒಂದು ಸತತವಾದ ಪರಿಶ್ರಮದಿಂದ ನಾವೆಲ್ಲ ಇವತ್ತು ಈ ಎಲ್ಲರೂ ಸೇರಿಕೊಂಡು ಈ ಖುಷಿಯ ಸಂಭ್ರಮವನ್ನು, ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ಪ್ರೇಕ್ಷಕರ ಸಪೋರ್ಟ್ ತುಂಬ ಇದೆ ಈ ಸೀರಿಯಲ್ಗೆ. ತಾಯಿ ರೇಣುಕಾ ಯಲ್ಲಮ್ಮಳ ಆಶೀರ್ವಾದದಿಂದ ಹೀಗೆ ನಾವು ಯಶಸ್ವಿಯ ಪಯಣದಲ್ಲಿ ಮುಂದುವರಿಯೋಕ್ಕೆ ಆಶೀರ್ವದಿಸಲಿ ಆ ತಾಯಿ. ಆಮೇಲೆ ಎಲ್ಲ ಪ್ರೇಕ್ಷಕರ ಆಶೀರ್ವಾದವು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ತೆ, ನಾನು ಶ್ರೀನಿಧಿ ಡಿ ಎಸ್ ಅಂತ, ರೇಣುಕಾ ಯಲ್ಲಮ್ಮ ಧಾರಾವಾಹಿಯ ಚಿತ್ರಕಥೆ ಬರಹಗಾರ.
ನನಗೆ ಇದಕ್ಕಿಂತ ಹಿಂದೆ ಮೈಥಾಲಜಿಯನ್ನು ಬಹಳ ಬರೆದ ಅಭ್ಯಾಸ ಏನೂ ಇರಲಿಲ್ಲ. ಅರವಿಂದ್ ಅವರು ಮತ್ತು ಶ್ರೀನಿವಾಸ್ ಅವರೇ ಮಾಡ್ತಾ ಇರುವಂತಹ ಯಡಿಯೂರು ಸಿದ್ಧಲಿಂಗೇಶ್ವರ ಬರಿತಾ ಇದ್ದೆ. ಚಾನಲ್ಲು ಈ ರೇಣುಕಾ ಯಲ್ಲಮ್ಮ ಧಾರಾವಾಹಿಯನ್ನು ಮಾಡಬೇಕು ಅಂತ ಹೇಳಿದಾಗ ನಮಗೆ ಬಹಳ ಸವಾಲುಗಳು ಎದುರಾದವು. ಯಾಕೆಂತಂದರೆ ಇದು ಜಮದಗ್ನಿ, ರೇಣುಕೆ, ಪರಶುರಾಮ ಇತ್ಯಾದಿಗಳ ಕತೆ ಪುರಾಣದಲ್ಲಿ ಒಂದು ಥರ ಇದೆ, ಜನಪದವಾಗಿ ಒಂದು ಥರ ಇದೆ. ನೀವು ಉತ್ತರ ಕರ್ನಾಟಕದ ಉದ್ದಕ್ಕೂ ಹೋಗಿ ಕೇಳಿದ್ರೆ ಬಹಳ ಲಾವಣಿಗಳು, ಜನಪದ ಕಥೆಗಳು, ಪುರಾಣದ ಕಥೆಗಳು ಎಲ್ಲ ಮಿಳಿತವಾಗಿ ಈ ಕಥೆ ತುಂಬ ವಿಸ್ತಾರವಾಗಿಯೂ ಬೇರೆ ಬೇರೆ ಥರದಲ್ಲಿಯೂ ಇದೆ. ಅಂದರೆ ಈಗ ನಿಮಗೆ ಗೊತ್ತಿರೋ ರೇಣುಕೆ ಯಲ್ಲಮ್ಮನ ಕತೆ ಒಂದಿರ್ಬೋದು, ನನಗೆ ಗೊತ್ತಿರೋದೊಂದಿರ್ಬೋದು, ನೂರಾರು ಥರದ ಕಥೆಗಳಿದ್ದಾವೆ. ನೀವು ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿ ಕೂಡ ರೇಣುಕಾ ಯಲ್ಲಮ್ಮರ ಕಥೆ ಬೇರೆ ಥರದಲ್ಲಿ ಇದೆ. ಜಮದಗ್ನಿ ರೇಣುಕೆಯ ಬದುಕಿನ ಕತೆ, ಪರಶುರಾಮರ ಕಥೆ, ಇದನ್ನೆಲ್ಲ ಸೇರಿ ನಾವು ಈ ಧಾರಾವಾಹಿಯನ್ನು ಮಾಡಲಿಕ್ಕೆ ಹೊರಟಿದ್ದು. ನೀವಿಲ್ಲಿ ನೋಡ್ತಾ ಇದ್ರಿ ಅಂದರೆ ಈ ಸೆಟ್ ವರ್ಕ್ಗಳು ಕೆಲಸ ನಮ್ಮ ನಂದಿ ಮೂವೀಸ್ನ ಅರವಿಂದ್ ಮತ್ತು ಶ್ರೀನಿವಾಸ್ ಅವರು ಬಹಳ ಶ್ರಮ ಹಾಕಿ, ಅಂದರೆ ಸುಮಾರು ಇದಕ್ಕೊಂದು ಹತ್ತತ್ರ ಎಪ್ಪತ್ತೈದರಿಂದ ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ರೂಪಾಯಿಗಳು ಇದರ ಸೆಟ್ ವರ್ಕಿಗೆ ಕೆಲಸ ಆಗಿದೆ. ಒಂದು ಎರಡರಿಂದ ಮೂರು ತಿಂಗಳುಗಳ ಕಾಲ ಇಲ್ಲಿ ಸೆಟ್ ಹಾಕಿ ರೆಡಿ ಮಾಡಿ ಆ ನಂತರ ಚಿತ್ರೀಕರಣ ಶುರು ಮಾಡಿದ್ದು. ಸುವರ್ಣ ವಾಹಿನಿಯ ಫಿಕ್ಷನ್ ಹೆಡ್ ಆದ ಶಿಲ್ಪಾ ಕೊಟೇಚ ಅವರು, ಬಿಸ್ನೆಸ್ ಹೆಡ್ ಆದ ಸುಷ್ಮಾ ಮೇಡಮ್ ಅವರು, ಮತ್ತು ಆಗ ಸ್ಟ್ರಾಟಜಿ ಹೆಡ್ ಆಗಿದ್ದ ಈಗ ಬಿಸ್ನೆಸ್ ಹೆಡ್ ಆಗಿರುವ ಅಸೋಸಿಯೇಟ್ ಬಿಸ್ನೆಸ್ ಹೆಡ್ ಆಗಿರುವ ರಾಜ್ ಅವರು, ಇವರೆಲ್ಲ ಸೇರಿ ಕೂತು ಒಂದು ಚರ್ಚೆ ಮಾಡಿ ಈ ಕಥೆಯನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ರು. ಅದಕ್ಕೋಸ್ಕರ ನಾನು ಚಾನಲ್ಲಿಗೆ ಆಭಾರಿ. ಮತ್ತು ಡೈರೆಕ್ಟರ್ ಹೇಳಿದಾಗೆ ಇದರ ಹಿಂದಿನ ಶ್ರಮ ಅಪಾರವಾಗಿದ್ದು, ಅಂದರೆ ನಿಮಗೊಂದು ಪ್ಲಾಸ್ಟಿಕ್ ಬಾಟ್ಲಿ ಕಾಣಿಸುವ ಹಾಗಿಲ್ಲ, ಆಧುನಿಕವಾದ ವಸ್ತುಗಳು ಇದರಲ್ಲಿ ಗೋಚರ ಆಗೋಂಗಿಲ್ಲ, ಸಿ ಜಿ ಮಾಡಬೇಕಾಗತ್ತೆ. ಗ್ರಾಫಿಕ್ಸ್ ತಂಡ ಸಂತೋಷ್ ಅಂತ ಸಿ ಜಿ ಅವರು ಮುಂಬೈಯಲ್ಲಿ ಕೂತು ಇದರ ಕೆಲಸ ಮಾಡಿ ನಮಗೆ ಕೊಡ್ತಾರೆ. ಹಾಗೆ ಒಂದು ಸಾವಿರ ಸಂಚಿಕೆಗಳನ್ನು ಮಾಡಬೇಕು ಅಂತಂದರೆ ರೇಣುಕೆ ಯಲ್ಲಮ್ಮರು ಕೂಡ ಇಲ್ಲಿ ಮೂರು ಜೊತೆ ರೇಣುಕೆ ಯಲ್ಲಮ್ಮರು ಈ ಧಾರಾವಾಹಿಲಿ ಬಂದು ಹೋಗಿದ್ದಾರೆ. ಆಡಿಯನ್ಸ್ ಕೂಡ ಅವರನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಒಟ್ಟಾರೆಯಾಗಿ ಒಂದು ತಂಡದ ಶ್ರಮದಿಂದ ಮಾತ್ರ ಇಂತಹದ್ದೊಂದು ಕೆಲಸ ಆಗೋಕೆ ಸಾಧ್ಯ. ಇವತ್ತಿನ ದಿವಸದಲ್ಲಿ ಒಂದು ಧಾರಾವಾಹಿಯನ್ನು ಒಂದು ಸಾವಿರ ಸಂಚಿಕೆಗಳ ಕಾಲ ಮಾಡೋದು ಅಂದರೆ ಅದು ತುಂಬ ಕಷ್ಟಕರವಾದಂತಹ ವಿಚಾರ. ನೋಡುಗರಿಗೆ ಅದು ಇಷ್ಟವೂ ಆಗಬೇಕು ಮತ್ತು ಕುತೂಹಲವನ್ನು ಉಳಿಸಿಕೊಂಡು ಒಂದು ಪೌರಾಣಿಕ ಧಾರಾವಾಹಿಯನ್ನು ಕಟ್ಟುವುದು ತುಂಬ ಶ್ರಮ ಬೇಡುವ ಕೆಲಸ. ಒಟ್ಟಾರೆ ನಾವೆಲ್ಲ ತಂಡವಾಗಿ ಈ ಕೆಲಸವನ್ನು ನಮಗೆ ತೃಪ್ತಿಯಾಗುವ ಹಾಗೆ ಮಾಡಿದ್ದೇವೆ ಅಂತ ನಮ್ಮ ಅನಿಸಿಕೆ. ಮತ್ತು ಇದು ಕೇವಲ ನಾವು ನಮಗೇನು ಬೇಕೋ ಅದನ್ನು ಮಾತ್ರ ಮಾಡ್ತಾ ಇರಲ್ಲ. ಆಡಿಯನ್ಸ್ ಹತ್ರ ಹೋಗ್ತೀವಿ, ಫೀಮೇಲ್ ಗ್ರೂಪ್ ಡಿಸ್ಕಷನ್ಗಳು ಅಂತ ಆಗುತ್ತೆ, ಅಲ್ಲಿಂದ ಫೀಡ್ಬ್ಯಾಕ್ ತಗೋತೀವಿ, ಜನಕ್ಕೆ ಯಾವ್ದು ಇಷ್ಟ ಆಗ್ತಾ ಇದೆ, ಯಾವ್ದು ಇಷ್ಟ ಆಗ್ತಾ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಜನರು ಏನು ಪ್ರಶ್ನೆ ಕೇಳ್ತಾರೆ, ಅವ್ರಿಗೆ ಏನು ಬಯಸ್ತಾರೆ, ಇದೆಲ್ಲವನ್ನ ಇಟ್ಟುಕೊಂಡು ನಾವು ಒಂದು ಕಥೆಯನ್ನು ಕಟ್ಟಿ ಧಾರಾವಾಹಿಯ ಚಿತ್ರಕಥೆ ಮಾಡಿ ಆಮೇಲೆ ಸಂಭಾಷಣೆ ಬರಿತೀವಿ.
ಸ್ವರ್ಣ ಅಂತ ಸಂಭಾಷಣೆ ಬರೀತಾಳೆ. ಡೈರೆಕ್ಟರ್ ವಿಷ್ಣು ಸರ್ ಇದ್ದಾರೆ. ಇದಕ್ಕಿಂತ ಹಿಂದೆ ತ್ರಿಶೂಲ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಒಂದು ಬಹಳ ದೊಡ್ಡ ತಂಡ ಸತತವಾಗಿ ಎರಡೂವರೆ ಮೂರು ವರ್ಷಗಳ ಕಾಲದಿಂದ ಈ ಪ್ರಾಜೆಕ್ಟ್ ಮಾಡ್ಕೊಂಡು ಬರ್ತಾ ಇದೆ. ಬರೀ ಒಂದು ಸಾವಿರ ಎಪಿಸೋಡ್ ಅನ್ನೋದು ನಂಬರ್ ಆಗಿ ಕಾಣಬಹುದು, ಬಟ್ ಇದರ ಹಿಂದೆ ನೂರಾರು ಜನರ ಶ್ರಮ ಇದೆ. ಪ್ರೊಡಕ್ಷನ್ ಹೌಸು ಸತತವಾಗಿ ಮೂರು ವರ್ಷದಿಂದ ಒಂದು ಐವತ್ತು ನೂರು ಕುಟುಂಬಗಳು ಇದರಿಂದ ಬದುಕು ಕಾಣ್ತಾ ಇವೆ. They are earning money because of this. ಅಂದರೆ ತಾಯಿ ರೇಣುಕಾ ಯಲ್ಲಮ್ಮಳ ಕೃಪೆಯಿಂದ ಈ ಧಾರಾವಾಹಿ ಇಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಮ್ಮನ್ನು ಬೆಂಬಲಿಸಿದ ಎಲ್ಲ ವೀಕ್ಷಕ ವರ್ಗದವರಿಗೂ ಮತ್ತು ಸದಾಕಾಲ ನಮಗೆ ಸಲಹೆ ಸೂಚನೆಗಳನ್ನು ನೀಡಿ ತಿದ್ದಿ ತೀಡಿ ಈ ಧಾರಾವಾಹಿಯನ್ನು ಹೇಗೆ ಮಾಡಬೇಕು ಅಂತ ಮಾರ್ಗದರ್ಶನ ಕೊಡ್ತಾ ಇರುವಂತಹ ಸ್ಟಾರ್ ಸುವರ್ಣದ ಎಲ್ಲರಿಗೂ ನಮ್ಮ ತುಂಬು ಹೃದಯದ ಕೃತಜ್ಞತೆಗಳು ಸಲ್ತವೆ. ನಮಸ್ಕಾರ.
ಮೊದಲನೇದಾಗಿ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ಶರತ್ ಕ್ಷತ್ರಿಯ ಅಂತ. ಈ ಸೀರಿಯಲಲ್ಲಿ ನಾನು ಜಮದಗ್ನಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಈ ಪಾತ್ರ ನನಗೆ ತುಂಬ ಇಷ್ಟವಾಗಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಸರ್ ಈಗಷ್ಟೇ ಹೇಳಿದ್ರು, ಇದರಲ್ಲಿ ಭಾಷೆ ಆಗಿರಲಿ, ಇಂಟೋನೇಷನ್ಸ್ ಆಗಿರಲಿ, ಆಮೇಲೆ ಅದೆಲ್ಲ ವೇರಿಯೇಷನ್ಸ್ನ ನಾವು ನೀಟಾಗಿ ಮಾಡಬೇಕಾಗತ್ತೆ. ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಅದು ಅರ್ಥನೇ ಬೇರೆ ಬಂದ್ಬಿಡುತ್ತೆ. ಸೊ ಇದನ್ನು ನಾವು ಸಾವಿರ ಎಪಿಸೋಡ್ನ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇದ್ರ ಹಿಂದೆ ತುಂಬ ಜನ ಟೆಕ್ನಿಷಿಯನ್ಸ್ ಆಗಿರಲಿ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಚಾನಲ್ ಎಲ್ಲರ ಎಲ್ಲರ ಸಪೋರ್ಟಿಂದ ನಾವು ಇದನ್ನ ಇವತ್ತು ಕಂಪ್ಲೀಟ್ ಮಾಡಿದ್ದೀವಿ. ಸೊ ತುಂಬ ಇಷ್ಟ ಇದೆ, ತುಂಬ ಖುಷಿಪಟ್ಟು ಮಾಡ್ತಾ ಇದ್ದೀವಿ. ಸೊ ಅಷ್ಟು ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ಜಮದಗ್ನಿ ಅನ್ನೋ ಪಾತ್ರ, ಅದರಲ್ಲಿ ಎಲ್ಲ ರೀತಿ ಲೈಕ್ ಎಲ್ಲ ರೀತಿನೂ ಇರಬೇಕಾಗತ್ತೆ. ಅವನು ಒಬ್ಬ ವೀರನೂ ಹೌದು, ಅವನಿಗೆ ಫೈಟ್ಸ್ ಆಗಿರ್ಬೋದು ಅಥವಾ ಕೋಪ ಆಗಿರ್ಬೋದು, ಪ್ರೀತಿ ಅಂತ ಬಂದರೆ ಅದೇ ರೀತಿ ಕರ್ಗೋನು. ಸೊ ಎಲ್ಲ ರೀತಿನೂ ವೇರಿಯೇಷನ್ಸ್ ಇದೆ. ಸೊ ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ರಿಗೂ thank you so much.
ನಿಮ್ಮನ್ನ ದಿಗ್ಭ್ರಾಂತಗೊಳಿಸ್ತಾ ಅಥವಾ ಭಯ ಬೀಳಿಸ್ತಾ ಆ ಥರದ್ದೇನಾದ್ರೂ ಇನ್ಸಿಡೆಂಟ್ ಈ ಸಾವಿರ ಎಪಿಸೋಡ್ ಅಲ್ಲಿ ನಿಮಗೆ ಅನ್ಸಿದ್ದು ಪರ್ಸನಲ್ ಅನುಭವದ ಬಗ್ಗೆ ಮಾತಾಡಿ.
ಹಾಂ ಮೇಡಮ್, ಒಂದು ಎರಡು ಇನ್ಸಿಡೆಂಟ್ ಇದೆ. ಒಂದು ಸ್ವಯಂವರ ಸ್ವೀ ಸೀಕ್ವೆನ್ಸ್ ಇತ್ತು. ಆ ಸೀಕ್ವೆನ್ಸಲ್ಲಿ ನಾನು ರೇಣುಕೆಗೆ ಹೋಗಿ ಹಾರ ಹಾಕಬೇಕು, ಅದೊಂದು ಮೆಮೊರಿ ಇದೆ. ಇನ್ನೊಂದು, ರೇಣುಕೆ ಮರಳಿನ ಮಡಕೆ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅದರಲ್ಲಿ ನಾನು ಅವರಿಗೆ ಬೈಯೋದೊಂದು ಸೀನ್ ಇತ್ತು. ಯಾಕಂದರೆ ಹೋಮಕ್ಕೆ ಅವರು ಆ ಮೂಮೆಂಟಲ್ಲಿ ಆದಷ್ಟು ಬೇಗ ನೀರು ತಗೊಂಡು ಬರಬೇಕಾಗಿರುತ್ತೆ. ಸೊ ಅವರಿಗೇನೋ ಒಂದು ಸ್ವಲ್ಪ ಮ್ಯಾನಿಪ್ಯುಲೇಷನ್ ಆಗಿ ಅವರು ನೀರು ತರೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆ ಸೀಕ್ವೆನ್ಸ್ ನನಗೆ ತುಂಬ ಇಷ್ಟ ಆಗಿತ್ತು.
ಪವಾಡ ಅನ್ನೋ ಥರದ್ದು ಯಾವ್ದಾದ್ರು ಸೆಟ್ಟಲ್ಲಿ ಏನಾದ್ರು ಇದೆಯಾ ಸರ್ ಇದನ್ನ ಹೊರತುಪಡಿಸಿ?
ಹಾಂ ಮೇಡಮ್, ಅಂದರೆ ಪ್ಲೀಸ್ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ. ನಾನು ಪಾತ್ರ ಮಾಡಬೇಕಾದ್ರೆ ಒಂದಷ್ಟು ಟೈಮಲ್ಲಿ ನಾನು ಕ್ಯಾರೆಕ್ಟರಿಂದ ಆ ಕಡೆ ಬಂದಮೇಲೂ ನಾನು ಕೋಪನ ಕ್ಯಾರಿ ಮಾಡ್ತಾ ಇದ್ದೆ. ಒಂದಷ್ಟು ಸಲ ನನ್ಗೆ ಎಫೆಕ್ಟ್ ಆಗಿತ್ತು. ಈವನ್ ಕೆಲವೊಂದು ಟೈಮಲ್ಲಿ ನನ್ನ ಪರ್ಸ್ನಲ್ ಲೈಫಲ್ಲೂ ಅದು ಇಫೆಕ್ಟ್ ಆಗಿತ್ತು. ಅಂದರೆ ಇಲ್ಲಷ್ಟೇ ಅಲ್ಲ, ಈವನ್ ಮನೆಗೆ ಹೋದರೂ ಒಂದೊಂದು ಸಲ ನಾನು ಫಾರ್ ನೋ ರೀಸನ್ ಕೋಪದಲ್ಲಿರ್ತಾ ಇದ್ದೆ. ಈವನ್ ನಮ್ಮ ತಾಯಿ ಜೊತೆ ಮಾತಾಡಬೇಕಾದ್ರು ಒಂದೊಂದು ಸಲ I don't know ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ. ಬಟ್ ಯಾ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಬಟ್ ಅದು ಎಲ್ಲಿವರೆಗೂ ಅಂತ ಗೊತ್ತಿಲ್ಲ. ಅಂದರೆ ಈ ಪಾತ್ರ ಏನಿದೆ ಅದನ್ನ ನನ್ನ ನನ್ನ ನಂಬಿಕೆ ಏನಂದರೆ ಇದು ಪರಕಾಯ ಪ್ರವೇಶ ಹೊಂದಿದ್ರೆ ಮಾತ್ರ ಈ ಪಾತ್ರನ ಮಾಡೋಕ್ಕಾಗೋದು ಅಂತ. ಸೊ
ಈ ಸಿನಿಮಾ ಅಂದ್ರೆ ಈ ಸೀರಿಯಲ್ ಮತ್ತೆ ಇದೊಂದು ಪಾತ್ರದಿಂದ ಮತ್ತಷ್ಟು ಸಿನಿಮಾಗಳು ಅಥವಾ ಸೀರಿಯಲ್ಗಳಿಗೆ ಅವಕಾಶಗಳು ಬಂದಿರುತ್ತೆ, ಅದನ್ನ ಹಂಚ್ಕೊಳ್ಬೋದಾ?
ಅದನ್ನ
ಹೇಳ್ಕೊಳ್ಬೋದಾ ಯಾವ್ಯಾವ ಸೀರಿಯಲ್ ಅಥವಾ ಸಿನಿಮಾಗಳಿಗೆ ಆಫರ್ಗಳು ಬಂದಿದೆ, ಯಾವ್ದನ್ನ ರಿಜೆಕ್ಟ್ ಮಾಡಿದೀರಾ, ಅಥವಾ ಈ ಸೀರಿಯಲ್ ಕಂಟಿನ್ಯೂ ಮಾಡೋದ್ರಿಂದ ನಿಮಗೆ ಬೇರೆ ಪಾತ್ರಗಳನ್ನ ಮಾಡ್ಲಿಕ್ಕೆ ಆಗ್ತಾ
ಬೇರೆ ಅವಕಾಶ ಸಿಕ್ಕಿದೆಯಾ ಇದರಿಂದಾಗಿ ಅಂತ.
ಮಿಸ್ ಆಗಿದೆ.
ಇಲ್ವಾ, ಆ ಥರದ್ದು ಯಾವ್ದಾದ್ರು?
ಆಗಿದೆ ಮೇಡಮ್. ನಾನು ಈಗ ಪ್ರೆಸೆಂಟ್ ಈ ಪಾತ್ರ ಮಾಡ್ತಾ ಇರೋದು ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಬೇರೆ ಪ್ರಾಜೆಕ್ಟ್ಗಳು ಬಂದಿತ್ತು, ಬಟ್ ಆ ಪ್ರಾಜೆಕ್ಟಿಗೆ ಹೋಗಬೇಕಾದ್ರೆ ನಾನು ಇದನ್ನು ಡ್ರಾಪ್ ಮಾಡಬೇಕಿತ್ತು. ಸೊ ಹಾಗಾಗಿ ನನಗಾಗಲಿಲ್ಲ. ಬಟ್ ಅವ್ರ ಎಲ್ಲರ ಹತ್ರನೂ ನಾನು ಇಲ್ಲಿಂದನೇ ಕ್ಷಮೆ ಕೇಳ್ತೀನಿ.
ಡೇ ಒನ್ ಅಲ್ಲಿ ನೀವು ಈ ಪಾತ್ರ ಒಪ್- ಒಪ್ಕೊಂಡಾಗ ಸಿಕ್ಕಂತ ಸಂಭಾವನೆ ಸಾವಿರ ಎಪಿಸೋಡ್ಗಳನ್ನ ಕಂಪ್ಲೀಟ್ ಮಾಡುವ ಹೊತ್ತಿಗೆ ಹೆಚ್ಚಾಗಿದೆಯಾ ಅಥವಾ ಅದೇ ಸಂಭಾವನೆ ಕೊಡ್ತಾ ಇದ್ದಾರಾ, ಅಥವಾ ನಿಮ್ಮ ಒಂದು ಜನಪ್ರಿಯತೆ ಈ ಪಾತ್ರದಿಂದ ಇಷ್ಟರ ಮಟ್ಟಿಗೆ ಆ, ಎಕ್ಸ್- ಜಾ- ಜಾಸ್ತಿ ಆಗಿದೆ?
ಹಾಂ, ಸಂಭಾವನೆ ವಿಚಾರ ಅಂತ ಬಂದರೆ ನೀವು ನಮ್ಮ ಪ್ರೊಡ್ಯೂಸರ್ ಸರ್ ಹತ್ರ ಕೇಳಬೇಕು. ಜನಪ್ರಿಯತೆ ಅಂತ ಬಂದರೆ ಹೌದು ಮೇಡಮ್, ತುಂಬ ರೀಚ್ ಆಗಿದೆ. ಲೈಕ್ ನನಗಿಷ್ಟ ಆಗೋದೇನೆಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅವ್ರು ಕೂಡ ನಂದು ಜಸ್ಟ್ ಐಸ್ ಅಥವಾ ವಾಯ್ಸಿಂದನೇ ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ನನಗದೊಂದು ತುಂಬ ಖುಷಿ ವಿಚಾರ. ಚಿಕ್ಕ ಮಕ್ಳು ಕೂಡ ಬಂದು ಜಮದಗ್ನಿ ಅಂತ ಕಾಲು ಹಿಡ್ಕೊಂಡು ಅಪ್ ಅಪ್ಪುಗೆ ಮಾಡಿದಾಗ ನನ್ಗದು ಖುಷಿ ಆಗತ್ತೆ. ಇವನ್ ಸ್ವಲ್ಪ ದೊಡ್ಡವ್ರು ಕೂಡ ಲಾಸ್ಟ್ ಟೈಮ್ ಯಾರೋ ಒಬ್ರು ಬಂದರು, ಅವರಿಗೆ ನಾನು ಜಮದಗ್ನಿ ಪಾತ್ರ ಮಾಡ್ತಾ ಇದ್ದೀನಿ ಅಂದಾಗ ಅವ್ರು ನನ್ನ ಕಾಲ್ನ ಮುಟ್ಟಕ್ಕೆ ಬಂದರು. ನಂಗೆ ತುಂಬ ಬೇಜಾರಾಯಿತು. ಆಗ ನಾನು ಅವ್ರನ್ನ ಎಬ್ಸಿ ನಾನು ಅವ್ರ ಕಾಲ್ನ ಮುಟ್ಟಿದೆ. ನಿಮ್ದು ನಿಮ್ಮ ಆಶೀರ್ವಾದ ಇದ್ರೆ ಸಾಕು, ನಮಗೆ ಪ್ರೀತಿ ಕೊಟ್ಟರೆ ಸಾಕು, ಅದೆಲ್ಲ ಇದೆಲ್ಲ ಬೇಡ ಅಂತ. Thank you.
ಮಾಡ್ಕೋತಾ ಇದ್ದೆ ಅಂತ. ಇಲ್ಲಿ ಇವ್ರ ಪಾತ್ರ ಎಷ್ಟು ಮುಖ್ಯನೋ ನಿಮ್ಮ ಪಾತ್ರ ಅದಕ್ಕಿಂತ ಹೆಚ್ಚು. ಯಾಕಂದ್ರೆ ಟೈಟಲೇ ನಿಮ್ಮ ಹೆಸರಲ್ಲೇ ಇದೆ. ನಿಮಗೆ ಏನೇನು ಅನುಭವ ಆಯಿತು, ಹೇಗೆ ಏನು ಅಂತ ಹಂಚ್ಕೋಬೋದು?
ಪರಿಚಯ
ಸರ್,
ಈ ಕ ಈ ಕಡೆ ಬರ್ಬೇಕು ಅವರು.
ನಿಮ್ಮ ರಿಯಲ್ ಹೆಸರು ಮತ್ತು ನಿಮ್ಮ ಪಾತ್ರದ ಹೆಸರು ಹೇಳಿ.
ಪಾತ್ರದ ಹೆಸರು ಮತ್ತೆ ರಿಯಲ್ ಹೆಸರು.
ಈ ಸೀರಿಯಲಲ್ಲಿ ಯಲ್ಲಮ್ಮ ಅನ್ನೋ ಪಾತ್ರನ ನಿರ್ವಹಿಸ್ತಾ ಇದ್ದೀನಿ. ತುಂಬ ಖುಷಿ ಇದೆ. ಮುಖ್ಯವಾಗಿ ನಾನು ಯಲ್ಲಮ್ಮ ದೇವಿನ ಪೂಜಿಸ್ತಿದ್ದೆ, ಅದೇ ಕ್ಯಾರೆಕ್ಟರ್ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ. ಹ್ಮ್.
ಆ ಪಾತ್ರ ಮಾಡ್ಬೇಕಾದ್ರೆ ಒಂದಿಷ್ಟು ನಿಯಮ ನಿತ್ಯಗಳು ಇರ್ತವೆ ಮೇಡಮ್, ಅದನ್ನು ಪಾಲಿಸ್ತಾ ಇರ್ತೀರ ಮನೇಲಿ ಈ ಕಡೆ ಹೊರಗಡೆ ಬಂದದ್ದಾಗ್ಲಿ, ಬೇರೆ ಕಡೆ ಹೋಗಿದ್ದಾಗ್ಲಿ
ಅಂದರೆ ಸರ್ ಯಾವ ಥರ?
ನಾನ್ ವೆಜ್ ಆ ಥರದ್ದೆಲ್ಲ ಬಿಟ್ಟಿದ್ದೀರಾ ಅಥವಾ ಕಂಟಿನ್ಯೂ ಮಾಡ್ತೀರಾ?
ಸಮಥಿಂಗ್.
ಹಾ.
ಫುಡ್ ಫುಡ್ಡಲ್ಲಿ ಏನೇನು ಕಂಟ್ರೋಲ್ ಇತ್ತು?
ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್. ಬಟ್ ನಾನು ಯಲ್ಲಮ್ಮ ದೇವ್ರನ್ನ ಪೂಜಿಸ್ತೀನಿ, ತುಂಬ ಇಷ್ಟ.
ಹೇಗೆ ಪಾತ್ರ ಸಿಕ್ಕಿದ್ದು ಹೇಗೆ ಮೇಡಮ್? ಅದಕ್ಕೆ ಯಾವ ಥರ ಒಪ್ಪಿಗೆ ಕೊಟ್ಟರು ನೀವು?
ಆಡಿಷನ್ ಮುಖಾಂತರ?
ಹಾಂ ಸರ್, ಪ್ರೊಡ್ಯೂಸರ್ ಸರ್ ಕಾಲ್ ಮಾಡಿದರು, ಈ ಥರ ಇದೆ ಅಂತ. ಲುಕ್ ಟೆಸ್ಟ್ ಕೊಟ್ವಿ, ಸೆಲೆಕ್ಟ್ ಆಯಿತು.
ಮೇಡಮ್, ಸೀರಿಯಲ್ ಸ್ಟಾರ್ಟ್ ಆದಾಗ ನಿಮ್ಮನ್ನ ಜನ ಗುರುತಿಸ್ತಾ ಇದ್ರ ಅಥವಾ ಸೀರಿಯಲ್ ಸ್ಟಾರ್ಟ್ ಆದ್ಮೇಲೆ ಯಾರಾದ್ರೂ ಬಂದು ನಾನು ಈ ಸೀರಿಯಲ್ ನೋಡ್ತಾ ಇದೀನಿ ಅಂತ ಹೇಳಿದುಂಟಾ, ಅಥವಾ ಒಂದು ಫ್ಯಾನ್ಸ್ ಕ್ರಿಯೇಟ್ ಆಗಿದಾರ ಅಂತ?
ಸಹಜವಾಗಿ
ಸರ್, ನಮ್ಮೂರ ಕಡೆ ಎಲ್ಲ ಸೀರಿಯಲ್ನ ನೋಡೋರು ತುಂಬ ಜನ ಇದ್ದಾರೆ. ಸೊ ನಾನು ಪರಿಚಯ ನಾ ನಾನು ಬಂದಾಗಿಂದಾನೇ ಅಂತಲ್ಲ, ಮುಂಚೆಯಿಂದನೂ ಈ ಸೀರಿಯಲ್ನ ನೋಡ್ತಿದ್ದಾರೆ. ಈವನ್ ನಮ್ಮನೇಲೂ ನೋಡ್ತಿದ್ದಾರೆ, ನಮ್ಮನೇಲೂ ಮುಂಚೆಯಿಂದನೇ ನೋಡ್ತಿದ್ದಾರೆ.
ಮೇಡಮ್, ಫೀಮೇಲ್ ಆಕ್ಟರ್ಸ್ ಅಂದ್ರೆ ಸಹಜವಾಗಿ ಫಸ್ಟ್ ಸಿನಿಮಾ ಅಂದ್ರೆ ಗ್ಲಾಮರ್ ಲುಕ್ ಇರಬೇಕು, ಇಲ್ಲ ಅಂತಂದ್ರೆ ಏನೋ ಒಂದು ವಿಲನ್ ಕ್ಯಾರೆಕ್ಟರ್ ಆಗಿರ್ಬೇಕು ಅಂತ ತುಂಬಾ ಆಸೆ ಪಡ್ತಾರೆ ಈಗಿನ ಹುಡುಗಿರು.
ಹ್ಞೂ ಹ್ಞೂ
ಬಟ್ ನೀವು ಹಿಸ್ಟಾರಿಕಲ್ ಒಪ್ಕೊಳ್ಳೋ ಕಾರಣ ಏನು? ಯಾಕೆ ಇದೆ ಈ ಕಥೆಯನ್ನು ಒಪ್ಕೊಂಡ್ರೆ ರೇಣುಕಾ ಅಂತ?
ಸರ್, ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ನನಗೆ ಮೊದಲಿಂದನೂ ಗ್ಲ್ಯಾಮರಾಗಿ ಕಾಣಿಸ್ಬೇಕು ಅಂತ ಇಷ್ಟ ಇಲ್ಲ. ಯಾವುದೇ ಪಾತ್ರ ಆಗಲಿ ಲಕ್ಷಣವಾಗಿ ಕಾಣಿಸ್ಬೇಕು ಅಂತ ಇಷ್ಟ ಇತ್ತು.
ಪ್ರಿಪೇರ್ ಆಗಿದ್ರೆ ಹೇಗೆ? ಹ್ಮ್.
ಸರ್, ಇದಕ್ಕಂತ ಏನು ಪ್ರಿಪೇರ್ ಆಗಿದ್ದಿಲ್ಲ ಸರ್.
ಅಲ್ಲ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆ ಥರದ್ದೆಲ್ಲ ಇರುತ್ತಲ್ಲ.
ಸರಿ, ಆ ಥರ ಎಲ್ಲ ಏನಿಲ್ಲ.
ಅಂದ್ರೆ ನೀವು ಆ, ಅದು ದೊಡ್ಡ ಮಟ್ಟದ ಸೀರಿಯಲ್ಗಳಲ್ಲಿ ಮಾಡ್ತಿದ್ರಿ. ಅಂದ್ರೆ ಕನ್ನಡದಲ್ಲಿ ನಿಮ್ಮ ಮೊದಲನೇ ಸೀರಿಯಲ್ ಅಥವಾ ತೆಲುಗುವಿಂದ ಇಲ್ಲಿಗೆ ವಾಪಸ್ ಮತ್ತೆ ಕನ್ನಡಕ್ಕೆ ಬಂದಿದ್ದ ಹೇಗೆ?
ಇಲ್ಲ, ನಾನು ಮೊದಲು ಕನ್ಯಾದಾನ ಮಾಡಿದ್ದೆ ಕನ್ನಡ ಅಲ್ಲಿ. ಆಮೇಲೆ ಸ್ಟಾರ್ ಸುವರ್ಣ ಅಲ್ಲೇ ನೆಗೆಟಿವ್ ರೋಲ್ ಮಾಡಿದ್ದೆ. ಇದು ಕನ್ನಡ ಅಲ್ಲಿ ನನ್ನ ಥರ್ಡ್ ಸೀರಿಯಲ್.
ನನ್ನ ಹೆಸರು ವರ್ಷ, ನಾನು ರೇಣುಕಾ ಪಾತ್ರನ ಮಾಡ್ತಾ ಇದ್ದೀನಿ. ನನ್ನ ಅನಿಸಿಕೆ ಪ್ರಕಾರ ಒಂದು ದೇವರ ಪಾತ್ರ ಸಿಗಬೇಕು ಅಂತ ಹೇಳಿದ್ರೆ ದೇವರಿಂದ ಆಶೀರ್ವಾದ ಇರಬೇಕು ಅಂತ ನನ್ನ ಅನಿಸಿಕೆ. ಸೊ ಈ ಈ ಒಂದು ಪಾತ್ರನ ನಾನು ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು ಅಂತ ನನ್ನ ನಂಬಿ ಈ ಪಾತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರೊಡ್ಯೂಸರ್ಸ್ ಆ್ಯಂಡ್ ಚಾನೆಲ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಪರ್ಸ್ನಲಿ ಈ ಕ್ಯಾರೆಕ್ಟರ್ ನನ್ನ ಲೈಫಲ್ಲಿ ಅಂತ ಹೇಳಬೇಕು ಅಂದರೆ ನಾನು ಏನಿದ್ದೀನಿ ನನಗೆ ಡೆಡ್ ಆಪೋಸಿಟ್ ಆಗಿರೋ ಒಂದು ಕ್ಯಾರೆಕ್ಟರ್. ಸೊ ಈ ಪಾತ್ರದಿಂದ ನಾನು ಪ್ರತಿದಿನ ಶೂಟ್ ಮಾಡ್ತಾ ಮಾಡ್ತಾ ಬಹಳಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ. ಒಂದು ತಾಳ್ಮೆ ಇರ್ಬೋದು, ಅಥವಾ ಕೋಪನ ಹೇಗೆ ಅಂತ ಅಂದರೆ ನಿಲ್ಲಲ್ಲಿ ಇಟ್ಕೊಂಡು ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು. ಸೊ ಪ್ರತಿಯೊಂದನ್ನು ನಾನು ಈ ಪಾತ್ರದಿಂದ ಕಲಿ ಕಲಿತಾ ಇದ್ದೀನಿ ಅಂತ ಹೇಳ್ಬೋದು.
ಅಂದ್ರೆ ಪರ್ಸನಲ್ ಲೈಫಲ್ಲಿ ಜಮದಗ್ನಿ ತರ?
ಉಲ್ಟಾ.
ಇಲ್ಲ, ಹಂಗಲ್ಲ. ಅಂದರೆ I think human tendency ಕೆಲವೊಬ್ರಿಗೆ ಹಂಗಿರುತ್ತೆ, ಪಟ್ ಅಂತ ರಿಯಾಕ್ಟ್ ಆಗೋದು, ಅಥವಾ ಏನಾದರೂ ಸಿಚುವೇಶನ್ ಇದ್ದರೆ ಯೋಚನೆ ಮಾಡ್ದಿರ ಏನಾದರೂ ಒಂದು ಡಿಸಿಷನ್ ತಗೊಳ್ಳೋದು, ಅಥವಾ ಓವರ್ ಥಿಂಕ್ ಮಾಡೋದು. I think ಇವಾಗಿನ ಇವಾಗಿನ ಜನ್ರೇಷನ್ ಅಲ್ಲಿರೋದು ಒಂದು ಕಾಮನ್ ಥಿಂಗ್ ಅದು. ಬಟ್ ಈ ಪಾತ್ರ ಮಾಡ್ತಾ ಮಾಡ್ತಾ ನಾನು ಆ ವಿಷಯಗಳನ್ನೆಲ್ಲ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ನನ್ನ ಪರ್ಸ್ನಲ್ ಲೈಫಲ್ಲೂ ತುಂಬ ಡಿಫ್ರೆನ್ಸ್ ಆಗಿದ್ದು ಕಾಣ್ ಕಾಣಿಸಿದೆ ಅಷ್ಟೆ.
ಪಾತ್ರದ ಹೆಸರು ಹೇಗೆ ಅನ್ನಿಸ್ತು?
ಹಾಂ,
ಮೊಬೈಲು.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೋಮೇಶ್ವರ್ ಡಿ ಮಹೇಶ್ ಅಂತ. ನನ್ನ ಏಜ್ ಇವಾಗ ಫಿಫ್ಟೀನ್ ಆ್ಯಂಡ್ ನಾನು ಮಂಡ್ಯ ರಮೇಶ್ ಸರ್ ಅವ್ರದ್ದು ನಟನ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಅಲ್ಲಿನ ಸ್ಟೂಡೆಂಟ್ ನಾನು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಹೆಸರು ಪರಶುರಾಮ.
ಏನು ಓದ್ತಾ ಇದ್ದೀರಾ?
ಹೇಗೆ ಅನ್ನಿಸ್ತಾ
ಟೆಂತ್ ಅಣ್ಣ.
ಟೆಂತ್. ಓಕೆ, ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಸ್ಕೂಲ್ಸು ಮತ್ತೆ ಇದು ಶೂಟಿಂಗ್ ಎಲ್ಲ?
ಅಂದರೆ ನಾನು ಇವಾಗ ಕರೆಂಟ್ಲಿ ಸ್ಕೂಲ್ಗೆ ಹೋಗ್ತಿಲ್ಲ, ಹೋಮ್ ಸ್ಕೂಲ್ಡು.
ಓಕೆ,
ಸೊ ನಾನು ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡ್ಕೋತೀನಿ.
ಕಷ್ಟ ಆಗ್ತಿದೆಯಾ ಎಜುಕೇಶನ್?
ಕಷ್ಟ ಅಂತ ಏನಿಲ್ಲ, ಈಸಿ ಆಗಿದೆ.
ಸ್ಕೂಲಲ್ಲಿ ಪರ್ಮಿಷನ್ ಕೊಟ್ರಾ ಫಸ್ಟ್ ಕೇಳಿದ ತಕ್ಷಣ ಈ ಥರ ಸೀರಿಯಲ್ ಮಾಡ್ತಾ ಇದ್ದೀನಿ ಅಂದಾಗ?
ಅಂದರೆ ಪ್ರಾಬ್ಲಮ್ ಏನಿರಲಿಲ್ಲ, ಪರ್ಮಿಷನ್ ಕೇಳೋಕ್ಕೆ ಪ್ರಾಬ್ಲಮ್ ಇರಲಿಲ್ಲ ಅಣ್ಣ. ಇಲ್ಲಿ ಬಂದಾಗ ಇಲ್ಲೇ ಆರಾಮಾಗಿ ಕ್ಲಾಸಸ್ ಅಟೆಂಡ್ ಮಾಡ್ಕೋ.
ಓಕೆ, ಅವ್ರಿಗಾದ್ರೆ ಹೊರಗಡೆ ಓಡಾಡ್ತಾ ಇರ್ತಾರೆ, ಫೇಮಸ್ ಆಗಿರ್ತಾರೆ.
ಹ್ಞೂ
ನಿನಗೆ ಹೇಗೆ ಅನ್ನಿಸ್ತಾ ಇದೆ ಈ ಪಾತ್ರ ಮಾಡ್ತಿರೋದ್ರಿಂದ ಫೇಮಸ್ ಆಗಿದೆಯಾ? ನಿನ್ನ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಿದ್ದಾರೆ?
ಅಣ್ಣ, ಅಂದರೆ ಫಸ್ಟ್ ಆಫ್ ಆಲ್ ತುಂಬ ತುಂಬ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿರೋದಕ್ಕೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಮತ್ತು ಅವರೂ ಮೊದಲಿಂದ ನೋಡ್ತಿದ್ರಲ್ಲ, ಸೊ ಅವರೆಲ್ಲರೂ ಹೇಳ್ಕೊಂಡು ನನ್ನ ಫ್ರೆಂಡ್ ಹಿಂಗೆ ಅಂತ ಓಡಾಡ್ತಾರೆ.
ಪಾತ್ರದ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ.
ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಚೆನ್ನಾಗಿದೆ ಅಕ್ಕ. ಸೆಟ್ಟಲ್ಲಾಗಿರ್ಬೋದು, ಪಾತ್ರದಾಗಿರ್ಬೋದು, ನಾವು ಆ್ಯಕ್ಟ್ ಮಾಡ್ತಿರ್ಬೇಕಾರಾಗಿರ್ಬೋದು, ತುಂಬ ಅಮೇಝಿಂಗ್ ಆಗಿದೆ ಆ್ಯಕ್ಚುಲಿ.
ಒಂದು ಬರೀತೀರ ಹೇಳ್ತಾ ಇದ್ರು ರೈಟ್ರು, ಸೆಟ್ಟಿಗೆ ತುಂಬ ಖರ್ಚು ಮಾಡ್ತಾ ಇದ್ದಾರೆ, ತುಂಬ ಸೂಕ್ಷ್ಮವಾಗಿ ಮಾಡ್ತಾ ಇದ್ದಾರೆ, ಒಂದು ಸಿನಿಮಾ ಮಾಡುವಷ್ಟು ಖರ್ಚಾಗ್ತಾ ಇದೆ ಅನ್ನುವಂಥದ್ದು. ಸಾವಿರ ದಿನಗಳು ಸೆಟ್ ಹಾಕಿರುವಂಥದ್ದು ಸುಲಭದ ಮಾತಲ್ಲ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಎಷ್ಟು ಟೋಟಲ್ ಖರ್ಚು, ಬಜೆಟ್ ಎಷ್ಟು ಹಾಕೊಂಡಿದ್ದು, ಎಷ್ಟು ಖರ್ಚಾಗಿದೆ ಹೇಳ್ಬೋದಾ?
ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ನೀವು ಬಂದಿದ್ದು ನಮಗೊಂದು ತುಂಬ ಖುಷಿ ಆಗ್ತಾಯಿದೆ. ಸೊ ನಾವು ಯಡಿಯೂರು ಸಿದ್ಧಲಿಂಗೇಶ್ವರ ಒಂದು ಧಾರಾವಾಹಿ ಸ್ಟಾರ್ಟ್ ಮಾಡಿದ್ವಿ. ನಾವು ಎಲ್ಲಮ್ಮ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಕನಸಾಗಿತ್ತು. ಅಂದರೆ ನಾವು ನಮಗೆ ಈ ಡ್ರೀಮ್ ಪ್ರಾಜೆಕ್ಟ್ ಸಿಗುತ್ತೆ ಸಿಗಬೇಕು ಅಂತ ಬಿಟ್ಟು ತುಂಬ ಎಫರ್ಟ್ ಹಾಕಿದ್ವಿ. ಅದು ನಮ್ಮ ಸ್ಟಾರ್ ಸುವರ್ಣ ವಾಹಿನಿಯವರು ಅನುಕೂಲ ಮಾಡಿಕೊಟ್ರು. ಸೊ ಅದಕ್ಕೆ ಅವರಿಗೆ ಫಸ್ಟ್ ಧನ್ಯವಾದ ಹೇಳ್ತೀನಿ. ನೆಕ್ಸ್ಟು ನಮ್ಮ ನಾವು ಇದನ್ನು ಫಸ್ಟು ಆ ಕತೆ ತೊಗೊಂಡೋಗಿ ಓಕೆ ಮಾ ಓಕೆ ಆದಮೇಲೆ ಇಲ್ಲಿ ಒಂದು ಗ್ರೌಂಡ್ ಲೆವೆಲಲ್ಲಿ ಸೆಟ್ ವರ್ಕ್ ಮಾಡಬೇಕು. ಆಮೇಲೆ ಗ್ರೌಂಡ್ ಲೆವೆಲಲ್ಲಿ ಸ್ಕ್ರಿಪ್ಟ್ ಆಗಲಿ ಮತ್ತು ಆರ್ಟಿಸ್ಟ್ ಸೆಲೆಕ್ಷನ್ ಆಗಲಿ ಇದೆಲ್ಲ ತುಂಬ ಇರುತ್ತೆ. ಸೊ ಒಂದು ಮ್ಯಾಕ್ಸಿಮಮ್ ಎಫರ್ಟ್ ಇದಕ್ಕೆ ಹಾಕಿದ್ವಿ. ಅಂದರೆ ನಮಗೆ ಇವತ್ತರೆಗೂ ಈ ಸಾವಿರ ಸಂಭ್ರಮ ಇಲ್ಲಿಗೆ ದಾಟ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಆ ತಾಯಿಯ ಕೃಪೆ ಅನಿಸುತ್ತೆ, ಅದು ಇಲ್ಲಿವರೆಗೂ ಬಂದಿದೆ. ಅಂದರೆ ನಮಗೆ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ನಮ್ಮ ರೈಟ್ರ್ ಆಗಿರ್ಬೋದು, ನಮ್ಮ ತ್ರಿಶೂಲ್ ಸರ್ ಡೈರೆಕ್ಟರ್ ಆಗಿರ್ಬೋದು, ಮತ್ತು ವಿಷ್ಣು ಅವರು ಆಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ ಆಗಿರ್ಬೋದು, ನಮ್ಮ ಎಡಿಟ್ರುಗಳಾಗಿರ್ಬೋದು, ನಮ್ಮ ಪಾರ್ಟ್ನರ್ ಆಗಿರ್ಬೋದು, ನಾವೆಲ್ಲರೂ ಒಂದು ಟೀಮ್ ಆಗಿ ಒಂದು ಜೊತೆ ನಿಂತು ಕತೆ, ಸ್ಕ್ರೀನ್ ಪ್ಲೇ, ಡೈಲಾಗು, ಆಮೇಲೆ ಚಾನಲ್ಲು ಚಾನಲ್ ಅವರು ಕೂಡ ನಮಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಿದೆ. ಅಂದರೆ ನಾವು ಈ ತೌಸಂಡ್ ಎಪಿಸೋಡ್ ಮಾಡೋದು ಇವತ್ತಿನ ಇದರಲ್ಲಿ ತಮಾಷೆ ಮಾತಲ್ಲ. ಸೊ ಇಲ್ಲಿವರೆಗೂ ನಾವು ಬಂದಿದ್ವಲ್ಲ, ನಮಗೆ ಅಷ್ಟು ಖುಷಿ ಆಗ್ತಿದೆ. ತುಂಬ thanks. ನಮ್ಮ ಪಾರ್ಟ್ನರ್ ಮಾತಾಡ್ತಾರೆ.
ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನೀವೆಲ್ಲ ನಿಮ್ಮೆಲ್ಲರಿಗೂ ಒಂದು ಸ್ವಾಗತ ಕೋರ್ತೀನಿ. ನಾವು ಈ ಥರ ಧಾರಾವಾಹಿನ ಮಾಡಬೇಕು ಅಂತ ಅಂದ್ಕೊಂಡಾಗ ಈಗ ಶ್ರೀನಿವಾಸ್ ಅವರು ಎಲ್ಲ ಹೇಳಿದ್ರು, ನಮ್ಮ ಪಾರ್ಟ್ನರು. ಹಿಂದೆ ನಾವು ಮೊದಲನೇದಾಗಿ ಕೊರೋನಾ ಟೈಮಲ್ಲಿ ಶುರು ಮಾಡಿದ್ದು ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ. ಅದು ಕೂಡ ನಮ್ಮ ಸಾವಿರದ ಮುನ್ನೂರ ಇಪ್ಪತ್ತು ಸಂಚಿಕೆಗಳನ್ನು ಪೂರೈಸಿತು.
ಇಪ್ಪತ್ತು
ಎರಡನೇದಾಗಿ ಈಗ ರೇಣುಕಾ ಯಲ್ಲಮ್ಮ ಶುರು ಮಾಡಿದ್ದು, ಇದು ಸಾವಿರ ಸಂಚಿಕೆ. ಇನ್ನೊಂದು ಇದೇ ಮೈತೋಶೋ ದೇವಿ ಮಹಾತ್ಮೆ ಅಂತ ನಡೀತಾ ಇದೆ, ಅದು ಐನೂರ ಹತ್ರ ಬರ್ತಾ ಇದೆ.
ಹತ್ತತ್ರ.
ಬಟ್ ಏನು ಅಂತಂತಂದರೆ ಈ ಥರ ಮೈತೋ ಶೋ ಮಾಡೋದು ತುಂಬ ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಹಿಂದೆ ನಮ್ಮ ಚಾನಲ್ಗಳು ಏನು ಮಾಡೋರು ಅಂದರೆ ಮೈತೋ ಶೋ ಅಂತಂದ ತಕ್ಷಣ ಯಾವುದೋ ಹೊರಗಡೆ ಸ್ಟೇಟ್ ಅವರಿಗೆ ಕೊಡೋರು, ಮುಂಬೈ ಆ ಥರ ಎಲ್ಲ ಕೊಡೋರು. ಯಾಕಂದ್ರೆ ನಮ್ಮ ಕನ್ನಡದಲ್ಲಿ ಯಾರೂ ಮೈತೋ ಶೋ ಮಾಡೋಕ್ಕಾಗ್ತಿರ್ಲಿಲ್ಲ ಅಂದರೆ ಚಾನಲ್ ಅವರು ಮ್ಯಾನೇಜ್ಮೆಂಟು ಅದನ್ನು ಒಪ್ತಿರ್ಲಿಲ್ಲ. ಆ ಸೆಟ್ ಹಾಕೋದಕ್ಕಾಗಲ್ಲ, ಆ ಗ್ರಾಫಿಕ್ಸು ಮಾಡೋದಕ್ಕಾಗಲ್ಲ ಅನ್ನೋದು ಒಂದು ಚಾನಲಲ್ಲಿ ಮ್ಯಾನೇಜ್ಮೆಂಟಲ್ಲಿ ಇತ್ತು. ಬಟ್ ಆದರೆ ನಮಗೆ ಒಂದು ಅವಕಾಶನ ಅವಾಗಿದ್ದಂತಹ ಮ್ಯಾನೇಜ್ಮೆಂಟು ನಮಗೆ ಮೊದಲನೇದಾಗಿ ಯಡಿಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿಗೆ ಅವಕಾಶ ಕೊಡ್ತು. ಆ ಧಾರಾವಾಹಿ ಮಾಡಬೇಕಾದ್ರೆ ನಮಗೆ ತುಂಬ ಸವಾಲುಗಳಿದ್ದು. ಯಾಕೆ ಅಂತಂದರೆ ಅದನ್ನು ಕೊರೋನಾ ಟೈಮಲ್ಲಿ ಶುರು ಮಾಡಿದಂಥ ಧಾರಾವಾಹಿ, ಬಟ್ ಅದು ಸಾವಿರದ ಮುನ್ನೂರ ಇಪ್ಪತ್ತು ಎಪಿಸೋಡ್ ಬಂದಿದ್ದು ನಮಗೆ ಖುಷಿ. ಯಲ್ಲಮ್ಮ ಯಲ್ಲಮ್ಮ ಹೇಳಬೇಕು ಅಂತಂದರೆ ಇದು ಯಲ್ಲಮ್ಮನ ಕತೆ ನಮ್ಮ ಮೊದಲೊಂದು ಶುರು ಮಾಡಿದ್ದು ನಮ್ಮ ರೈಟರ್ ಆದ ಶ್ರೀನಿಧಿ ಸರ್. ಮೊದಲನೇದಾಗಿ ಯಲ್ಲಮ್ಮ ಮಾಡಬೇಕು ಅಂದಾಗ ನಮಗೆ ಒಂದು ಸ್ವಲ್ಪ ಭಯ ಇತ್ತು, ಮತ್ತೆ ಮೈತೋ ಶೋ ಮಾಡಬೇಕಲ್ವಾ, ಮೈತೋ ಅಂದರೆ ತುಂಬ ಕಷ್ಟ. ಯಾಕೆಂತಂದ್ರೆ ಅದರದ್ದೇ ಅಂತ ಅಂತ ಒಂದು ಕಾಸ್ಟ್ಯೂಮು, ಮೇಕಪ್ಪು, ಸೆಟ್ಟು ಇದೆಲ್ಲ ತುಂಬ ಇನ್ವೆಸ್ಟ್ಮೆಂಟ್ ಆಗುತ್ತೆ ಸರ್, ಖಂಡಿತ ಆಗುತ್ತಾ ನಮ್ಮ ಕೈಯಿಂದ ಅಂತಂದಾಗ ನಮ್ಮ ಶ್ರೀನಿಧಿ ಸರ್ ಇಲ್ಲ ಮಾಡೋಣ, ಚೆನ್ನಾಗಿರುತ್ತೆ, ತಾಯಿದು ಆಶೀರ್ವಾದ ನಮ್ಮ ಮೇಲಿದ್ದರೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತಂದರು. ನಾವು ಯಲ್ಲಮ್ಮನ ಮುಹೂರ್ತನೇ ನಾವು ಯಲ್ಲಮ್ಮ ದೇವಸ್ಥಾನದಲ್ಲೇ ನಾವು ಸೀರಿಯಲ್ ಮೊದಲನೇಗೆ ಮುಹೂರ್ತ ಮಾಡಿದ್ದು. ಅದಾದ ನಂತರ ನಮಗೆ ತುಂಬ ಚೆನ್ನಾಗಿ ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವ್ರ ಹೆಸರುಗಳು ಹೇಳಬೇಕು ಅಂದರೆ ತುಂಬ ಜನ ಇದ್ದಾರೆ. ಅಂದರೆ ಜನ್ರೇಷನ್ ಚೇಂಜ್ ಆಗಿದೆ, ತ್ರೀ ಜನ್ರೇಷನ್ ಚೇಂಜ್ ಆಗಿದೆ ಆರ್ಟಿಸ್ಟ್ಗಳೆಲ್ಲ. ಎಲ್ಲ ಆರ್ಟಿಸ್ಟು ಕೂಡ ನಮ್ಮ ಪ್ರೊಡಕ್ಷನ್ಗೆ ತುಂಬ ಚೆನ್ನಾಗಿ ಟೈಮಿಗೆ ಬಂದು ಕೆಲಸ ಮಾಡಿ, ಅಂದರೆ ಒಂದು ವೇಷ ಭಾಷಣಗಳು ಚೇಂಜ್ ಇರ್ತದೆ, ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಇರ್ತದೆ, ಅದನ್ನೆಲ್ಲದನ್ನು ಅವರು ಯಾವುದೇ ಬೇಸರ ಇಲ್ದಲೆ ವೇರ್ ಮಾಡಿಕೊಂಡು ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡ್ಕೊಂಡೋಗಿದ್ದಾರೆ. ಬಟ್ ಏನಾಗುತ್ತೆ ಅಂತಂದರೆ ಇದೊಂದು ಶು ಮೈತೋ ಶೋ ಶುರು ಮಾಡೋದು ಅಷ್ಟು ಈಸಿ ಅಲ್ಲ. ಹೇಗೆ ನಾರ್ಮಲ್ ಸೋಷಿಯಲ್ಸ್ ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ಇದಕ್ಕೆ ಆದಂಥ ಸೆಟ್ ಹಾಕಬೇಕು, ಇದಕ್ಕೊಂದು ಆರು ತಿಂಗಳು ಒಂದು ವರ್ಷ ಗ್ರೌಂಡ್ ವರ್ಕ್ ಮಾಡಬೇಕಾಗತ್ತೆ. ಅದನ್ನೆಲ್ಲ ಮಾಡಿ ಈ ಹಂತಕ್ಕೆ ತಗೊಂಡೋಗೋದಕ್ಕೆ ನಮಗೆ ಮೊದಲನೇದಾಗಿ ಸುವರ್ಣ ಚಾನಲ್, ಸುವರ್ಣ ಚಾನಲ್ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕೆಲವರು ನಮಗೆ ಶುರು ಮಾಡ್ಬೇಕಾದ್ರೆ ಇದ್ದರು, ಕೆಲವರು ಇಲ್ಲ, ಆದರೆ ಎಲ್ಲರಿಗೂ
ಮೊದಲನೇದಾಗಿ ಇದು ಶುರು ಮಾಡಿದಾಗ ಡೈರೆಕ್ಟ್ರು ನಮ್ಮ ತ್ರಿಶೂಲ್ ಅಂತಿದ್ರು, ಅವ್ರೀಗ ನಮ್ಮದೇ ಪ್ರೊಡಕ್ಷನಲ್ಲಿ ದೇವಿ ಮಹಾತ್ಮೆ ಅಂತ ಮಾಡ್ತಿದ್ದಾರೆ. ಅದಾದ ನಂತರ ಮಲ್ಲಿಕಾರ್ಜುನ್ ಅಂತ ಬಂದರು ಅವರು. ಅದಾದ ಮೇಲೆ ವಿಷ್ಣು ಬಂದಿದ್ದಾರೆ. ವಿಷ್ಣು ನಮ್ಮಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಮಾಡ್ತಿದ್ರು. ಅದಾದ ನಂತರ ಈಗ ಇವ್ರು ಮಾಡ್ತಿದ್ದಾರೆ. ತುಂಬ ಒಳ್ಳೆ ಡೈರೆಕ್ಟ್ರು, ಹಗಲಿರುಳು ಕಷ್ಟಪಟ್ಟು ಸ್ಕ್ರಿಪ್ಟ್ ಮೇಲೆ ನಿಗಾ ಇಟ್ಟು ಕೆಲಸ ಮಾಡ್ತಾರೆ. ಆಮೇಲೆ ಆರ್ಟಿಸ್ಟ್ಗಳು ಕೂಡ ಅಷ್ಟೇ, ತಮ್ಮ ಸಮಯವನ್ನು ಇಡೀ ಈ ಪ್ರಾಜೆಕ್ಟ್ ಮೇಲೇ ಮೀಸಲಿಟ್ಟು ಮಾಡ್ತಾ ಇದ್ದಾರೆ. ಈ ಥರ ಶೋಗಳನ್ನು ಕನ್ನಡ ಜನತೆ ಖಂಡಿತ ನೋಡ್ತಾ ಇದ್ದಾರೆ. ನೋಡ್ದಲೇ ಇಲ್ಲದ್ರೆ ಇಷ್ಟು ದಿವಸ ಬರೋಕ್ಕಾಗ್ತಿರಲ್ಲ. ನಾನು ಕೇಳ್ಕೊಳೋದೇನಂತಂದರೆ, ಈ ಥರ ನಮ್ಮ ಓನ್ ಕಲ್ಚರ್ ಇರೋಂಥ ನಮ್ಮ ಸಂಸ್ಕೃತಿಯ ಧಾರಾವಾಹಿಗಳು ಇನ್ನೂ ಅತಿ ಹೆಚ್ಚು ಬರಬೇಕು ಅನ್ನೋದು ನನ್ನ ಅಭಿಲಾಷೆ.
Sir, Big boss ಶುರುವಾದ ಅದು ಆ ಟೈಮ್ ಟೈಮಿಂಗ್ ಸೇಮ್ ಇರೋದ್ರಿಂದ ಇದಕ್ಕೇನಾದ್ರೂ ಎಫೆಕ್ಟ್ ಆಗಿದೆಯಾ?
Thank you.
ಪ್ರತಿ ವರ್ಷ ಬಿಗ್ ಬಾಸ್ ಬಂದಾಗ ಏನಾದರೂ ಟಿ ಆರ್ ಪಿ ನಲ್ಲಿ ಏನಾದರೂ ವ್ಯೂವರ್ಶಿಪ್ ಅಲ್ಲಿ?
ಇಲ್ಲ ಇಲ್ಲ, ಇದು ಅದು ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ, ಇದು ಒಂಬತ್ತು ಗಂಟೆಗೆ ಬರುತ್ತಲ್ಲ.
ಇದು ಮೊದಲನೇದಾಗಿ ಇದು ರೀಸೆಂಟಾಗಿ ಚೇಂಜ್ ಆಗಿದೆ ಟೈಮ್ ಸ್ಲಾಟು.
ಸೊ ಹಾಗಾಗಿ ಏನು
ಏಯ್ಟ್ ತರ್ಟಿಯಿಂದ ಇದು ಶುರುವಾಗಿದ್ದು.
ಸೊ ಏಯ್ಟ್ ತರ್ಟಿಯಿಂದ ಮತ್ತು ಒಂಬತ್ತು ಗಂಟೆಗೆ ಶಿಫ್ಟ್ ಆಗಿದೆ ಸ್ಲಾಟ್.
ಆಮೇಲೆ ಇದರಂತೆ ಒಂದು ಆಡಿಯನ್ಸ್ ಅಂತ ಇದ್ದಾರೆ. ಈಗ ಉದಾಹರಣೆಗೆ ಇದನ್ನು ಅತಿ ಹೆಚ್ಚು ನಾರ್ತ್ ಕರ್ನಾಟಕದಲ್ಲಿ ನೋಡ್ತಾರೆ, ತುಂಬ ಮಾತಾಡ್ತಾರೆ ಈ ಸೀರಿಯಲ್ ಬಗ್ಗೆ ನಾರ್ತ್ ಕರ್ನಾಟಕದಲ್ಲಿ. ಹಾಗಾಗಿ ನಮಗೆ ಬಿಗ್ ಬಾಸ್ ಅನ್ನೋದು ಯಾವ ಯಾವ ವರ್ಷನೂ ಕೂಡ ನಮಗೇನು ಸಮಸ್ಯೆ ಆಗಿಲ್ಲ.